ನಮಸ್ತೆ ಕಾಳಮ್ಮೋರೆ.
ನಮಸ್ತೆ ಸರ್.
ಏನು ಕಾಳಮ್ಮೋರೆ, ಏನು ನೀವು ಬರಲೇ ಇಲ್ವಲ್ಲ? ಸ್ಟೇಷನ್ ಕಡೆ ಬರಬೇಕಲ್ವಾ?
ಅಯ್ಯೋ ಸರ್, ನಾನೊಂದು ಮಾತಾಡೋಣ ನೋಡಿ ಸರ್. ಏನೋ ಭೂಮಿ ತಾಯಿಲಿ ನನಗೆ ಸಿಕ್ತು, ಬೇರೆಯವರಾಗಿದ್ರೆ ಮಾರ್ಕೊಂಡು ಕೇರ್ಕೊಂಡು ಎಷ್ಟು ಬರ್ತದೆ ದುಡ್ಡು ಎಲ್ಲ ನುಣಿಗೆ ಮಡಿಕೊಳ್ಳೋರು ಸರ್. ನಾನು ನ್ಯಾಯ ಧರ್ಮ ಬುಟ್ಟಿ ಅಲ್ಲಾಡಕ್ಕಿಲ್ಲ ಸರ್. ಈಗ ಮೊದಲೆಲ್ಲವ ನಿಮ್ಗೆ ಗೊತ್ತಿದ್ದಂಗೆ ಜೈಲ್ಗೆಲ್ಲ ಓಟ್ ಬಂದೆ ಸರ್. ನಾನು ಮಾಡ್ದವ್ ತಪ್ಪಿಗೆ ಜೈಲ್ಗೆ ಹೊಂಟ್ಬಿಟ್ಟು ಬಂದೆ ಸರ್. ಸರಿಯಾ ಸರ್? ಈಗ ನನಗೆ ಅವೆಲ್ಲ ಬೇಡ ಸರ್. ನೀವು ಹಿಂಗಂತಳ ಅಮ್ಮ ಅಂತ ಬೇಜಾರು ಮಾಡ್ಕೊಂಡು ಸಿಗಲ್ಲ ಸರ್. ನನಗೆ ತೊಟ್ಲು ತಟಪಟಗಳು ನನಗೆ ಹಿಡಿಯಕ್ಕಿಲ್ಲ ಸರ್. ಒಳ್ಳೆ ಕ- ರೀತಿಲಿ ಇರಬೇಕು, ಒಳ್ಳೆ ರೀತಿ ನೀತಿಲಿ ಇರತ್ತಾನೆ ಇವತ್ತು ಭಾಗ್ಯಲಕ್ಷ್ಮಿ ನಾನು ಹುಡುಕ ಬರೋದು. ಹೇಳಿ ಸರ್ ನೀವೇ. ಯಾವತ್ತೂ ಸಹ ನಾನು ಮಾತು ಹೇಳ್ತೀನಿ ಕೇಳಿ. ನಾವು ದುಡ್ಡಿನ ಗುಟ್ಟು ಹೋಗ್ಬೇಡ ಸರ್. ದುಡ್ಡು ನಮ್ಮ ಮನೆ ನಮ್ಮ ಹಿಂದಕ್ಕೆ ಬರಬೇಕು, ನಮ್ಮ ಹಿಂದ್ಗುಟ್ಟೆ ಪಾಲ ಮಾಡ್ಕೊ ಬರ್ಬೇಕು ಸರ್. ಹಂಗೆ ಮಾಡಬೇಕು ಸರ್. ಇಷ್ಟು ನಂದು ಇರೋದು ಸರ್.
ಓ ಕಾಳಮ್ಮೋರೆ, ತುಂಬ ಚೆನ್ನಾಗಿ ಮಾತಾಡ್ತೀರಾ. ನಿಮ್ಮ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯಗಳನ್ನ ಕೇಳಿ ಭಾಳ ಖುಷಿ ಆಯಿತು ನನಗೆ. Very good. ಊರೊಳಗಡೆ ಈ ಥರ ಒಳ್ಳೆಯವರು ಅಂತ ಅನ್ಸ್ಕೊಳ್ಳೋದು ತುಂಬ ಕಷ್ಟ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಆ, ಎಷ್ಟೆಲ್ಲ ಜನಗಳು ನಿಮ್ಮನ್ನ ಹೊಗಳ್ತಾರೆ. ತುಂಬ ಸ್ಕೂಲಿಗೆಲ್ಲ ಹೆಲ್ಪ್ ಮಾಡಿದ್ದೀರಂತಲ್ಲ ಕಾಳಮ್ಮ. ರಿಯಲಿ ರಿಯಲಿ ತುಂಬ ವೆರಿ ಗುಡ್. ಇವತ್ತಿನ ಕಾಲದಲ್ಲಿ ಈ ಥರ ಹೆಲ್ಪಿಂಗ್ ನೇಚರ್ ತುಂಬ ಜನಕ್ಕೆ ಕಮ್ಮಿ. ಅಂಥದ್ರಲ್ಲಿ ನೀವು ಬಡ ಮಕ್ಕಳಿಗೆಲ್ಲ ಪುಸ್ತಕ ವಿತರಣೆ, ಊಟ ಕೊಡಿಸೋದು, ಇದೆಲ್ಲ ಕೇಳಿದ್ರೆ ಸಂತೋಷ ಆಗುತ್ತೆ.
ಯಾಕಂತ ಇವ ಅಮ್ಮ ಹಿಂಗೇನು ಗಲ್ಗಲಿದ್ದಂಗೆ ಮಾತಾಡ್ತಾಳೆ ಅನ್ಕೋಬೇಡಿ. ಇವತ್ತು ನಾವೇ ತಿನ್ಬಿಟ್ಟು ನಾವೇ ಎತ್ಬಿಟ್ರು ಸರಿ ಅದ ಸರ್? ಹೇಳಿ ಸರ್ ನೀವೇ.
ಹಾಂ, ಹೌದು ಹೌದು.
ಹಂಗೆ ಸರ್, ನೀವು ಏನಾರು ಅನ್ಕೊಳ್ಳಿ ಸರ್, ನನಗಂತೂ ಅಚ್ಚುಕಟ್ಟಾಗಿ ಜನಸೇವೆ ಮಾಡಬೇಕು ಅನ್ನೋದು ನನ್ನ ಮುನ್ಸು ಬಂದ್ಬಿಟ್ಟದೆ ಸರ್. ಈ ಬರೀ ನಾನು ಎಲೆಕ್ಷನ್ಗೂ ನಿಂತ್ಕೋಬೇಕು ಅಂತ ಅನ್ಕೊಂಡಿವ್ನಿ. ಆಮೇಲೆ ಸರ್ ಜನಗಳೆಲ್ಲ ಭಾಳ ಬೆಂಬಲ ಕೊಡ್ತಾವ್ರು ನನಗೆ. ಕಳಮ ಮಾಡು, ಕಳಮ ಮಾಡು, ಚೆನ್ನಾಗಿ ನಿಂತ್ಕೋ, ಗೆಲ್ಲು, ನಾಲ್ಕು ಚೆನ್ನಾಗಿ ಸೇವೆ ಮಾಡಬೇಕು ಅನ್ನೋದು ನನ್ನ ಮನ್ಸಿಗೆ ಬಂದ್ಬಿಟ್ಟದೆ ಕನ್ಸ. ನೀವೇನಾರು ಅನ್ಕೊಳ್ಳಿ, ನನಗೆ ನನಗೆ ಇನ್ಯಾವುದು ಬೇಡ ಸರ್. ಇನ್ನೇನು ವಯಸ್ಸಾಯಿತು, ಇಲ್ಲಿ ಗಂಟವೆ ಅದು ಇದು ಅನ್ಕೊಂಡು ರಗಳೆ ರಾಮಾಯಣ ಮಾಡ್ಕೊಂಡಿದ್ದಾಯ್ತು. ಇನ್ಮೇಲೆ ನಾನು ಜನಸೇವೆ ಮಾಡಬೇಕು ಅಂತ ನನ್ನ ಸುಮ್ ಮನ್ಸಿಗೆ ಬಂದ್ಬಿಟ್ಟದೆ ಸರ್. ಆಯಿತು ಸರ್, ಅದಕ್ಕೆ ನಾನು ಜನಸೇವೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿನಿ ಸರ್. ಅಯ್ಯೋ ಬ- ಬನ್ನಿ ಸರ್. ಏನಂತೆ ಅದಕ್ಕೆ ಪಾಪ ಬಡಬಗ್ರು ಓದ್ಲಿ ಬಿಡಿ ಸರ್. ನಮಗೆ ಒಂದು ನಾಲ್ಕು ಸರ ಗೊತ್ತಿಲ್ತಲ್ವ ಸರ್? ಹಾಂ, ಮೂಡತ್ಮರಾಗಿರೋದು ಕೆಲವ್ರ ನಮಗೆ ಒಂಚೂರು ಕಷ್ಟ ಆಯ್ತಿರೋದು ಸಾ. ನೀವು ನಂಬಕ್ಕಿಲ್ಲ, ನನಗೆ ಸೈನ್ ಹಾಕಕ್ಕೆ ಬರಕಿಲ್ಲ ಕನ್ಸ. ಹಂಗೆ ನಂತರವ ನಮ್ಮೂರಲ್ಲಿ ಯಾರು ಕಷ್ಟಪಡ್ಬಾರ್ದು ಅನ್ನೋದೇ ಸಾ. ಹಂಗಿರೋದು ಸರ್ ನನ್ನ ಮನ್ಸಲ್ಲಿ. ನೀವು ಏನಾರು ಅನ್ಕೊಳ್ಳಿ ಸಾ. ಇವ ಅಮ್ಮ ಹಿಂಗೆ ಬಿಲ್ಡಪ್ ಕೊಡಕ್ಕೆ ಅಂದಳೇನೋ ಅಂತಿದ್ದೀರಿ. ನಿಜವಾಗ್ಲೂ ನಾನು ಈಗ ಬಡಬಗ್ರಿಗೆ ಸೇವೆ ಮಾಡಬೇಕು ಅಂತ ಭಾಳ ಅನ್ಸ್ಬಿಟ್ಟದೆ ಸರ್.
ಹೇಗೋ ಕಾಳಮ್ಮ, ನಿಮ್ಮಂಥವರಿಂದ ಮಳೆ ಬೆಳೆ ಜಾಸ್ತಿ ಆಗ್ತಾ ಇರೋದು ನಿಜವಾಗ್ಲೂ ಕೇಳಿ ನನಗಂತೂ ಬಹಳ ಸಂತೋಷ ಆಯಿತು. ಏನು ಈ ಥರ ಒಳ್ಳೇದು ಅನ್ಸ್ಕೊಳ್ಳೋದು ಭಾಳ ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಜನಗಳ ಸೇವೆ ಮಾಡ್ತೀವಿ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಭಾಳ ಖುಷಿ ಆಗುತ್ತೆ ಕಾಳಮ್ಮ ನಿಮ್ ನೋಡಿದ್ರೆ.
ಸಾ ಏನೋ ಸಾ, ಜನರು ಅನ್ಕಂಪ, ಆ ಭಗವಂತನ ದಯೆ ಅಷ್ಟು ಬಿಟ್ರೆ ನಂದೇನೂ ಇಲ್ಲ ಸಾ.
ನೋಡಿ ಕಾಳಮ್ಮವ್ರೆ, ನಿಮ್ಮ ತಂದು ಕೊಟ್ಟಿದ್ದ ಗೋಲ್ಡಲ್ಲಿ ನೂರು ಕೋಟಿ ದುಡ್ಡಾಗಿದೆ. ಅದರಲ್ಲಿ
ಹಾ ಸಾ, ಏನು ಹೇಳ್ತಾ ಇದ್ದೀರಿ ಸಾ? ನೂರು ಕೋಟಿ ಆಯ್ತಾ?
ಹಾಂ ಕಾಳಮ್ಮವ್ರೆ, ಅದರಲ್ಲಿ ನಿಮ್ಮ ಕಾಲು ಪರ್ಸೆಂಟ್ ಸರ್ಕಾರಿ ಕಡೆಯಿಂದ, ಮತ್ತು ನಾನು ಅವ್ರು ತುಂಬ ಒಳ್ಳೆಯವರು ಅನ್ನೋ ಒಂದು ರೆಕಮೆಂಡ್ ಮಾಡಿರೋದ್ರಿಂದ ಐದು ಕೋಟಿ ಎಕ್ಸ್ಟ್ರಾ, ಒಟ್ಟಿಗೆ ನಿಮಗೆ ಮೂವತ್ತು ಕೋಟಿ ದುಡ್ಡು ಸಿಕ್ಕಿದೆ.
ಹಾ, ಮೂವತ್ತು ಕೋಟಿಯಾ? ಅಯ್ಯೋ ಸಾ, ನಿಮ್ಮ ಬಾಯಿಗೆ ಮೂರು ಕೆಜಿ ಸಕ್ಕರೆ ತುಂಬ ಎಂತ ಸುದ್ದಿ ಹೇಳಿದ್ರಿ ಸಾ. ಅಯ್ಯೋ ಸಾ, ನಿಜವಾಗ್ಲೂ ನನ್ಗೆ ಭಾಳ ಖುಷಿ ಆಯ್ತದೆ ಸಾ.
ನೋಡಿ ಕಾಳಮ್ಮವ್ರೆ, ನಿಜವಾಗ್ಲೂ ನಮ್ಗೆ ಬಹಳ ಖುಷಿಯಾಗುತ್ತೆ. ಇವಾಗ ಯಾವ್ದಾದ್ರು ಸಿಕ್ಕಿದಾಗ ಈ ಥರ ಅವ್ರಿಗೆ ತಿನ್ಕೊಳ್ಳೋಕ್ಕೆ ಮತ್ತು ಬೇರೆಯವ್ರಿಗೆ ಮಾರಕ್ಕೆ ಹೋಗಿ ಮೋಸ ಹೋಗ್ತಾರೆ. ಅದ್ರ ಬದಲಿಗೆ ಸರ್ಕಾರಕ್ಕೆ ವಹಿಸಿದ್ರೆ ಇಷ್ಟು ಒಂತಿಷ್ಟು ಅಂತ ಸರ್ಕಾರದವರೇ ಕೊಡ್ತಾರೆ ಅವರಿಗೆ. ನೋಡಿ, ನೀವು ಒಳ್ಳೆ ಕಾರ್ಯ ಮಾಡಿದ್ದೀರಾ, ಅದಕ್ಕೆ ನಾನು ಎಕ್ಸ್ಟ್ರಾ ಐದು ಪರ್ಸೆಂಟ್ ನಿಮ್ಗೆ ಇಸ್ಕೊಟ್ಟಿದ್ದೀನಿ, ಓಕೆನಾ?
ಅಯ್ಯೋ ಸಾ, ದೇವ್ರು ಸಾ, ನೀವು ನಿಜವಾಗ್ಲೂ ದೇವ್ರು ಸಾ, ನಿಜವಾಗ್ಲೂ ದೇವ್ರು. ಅಯ್ಯೋ ಸಾ, ನನಗಂತೂ ಭಾಳ ಖುಷಿಯಾಗೋಯ್ತು ಸಾ.
ಕಾಳಮ್ಮವ್ರೆ ತಗೊಳ್ಳಿ.
ಎಷ್ಟಿದವು ಸಾ?
ಮೂವತ್ತು ಕೋಟಿ ಇದೆ.
ಹಾಂ ಸಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸಾ, ಕಾಫಿ ಕಾಯಿಸ್ಕೊಟ್ಟನು ಸಾ, ಚಿನ್ನದ ಲೋಟ ಕಾಫಿ ಕೊಟ್ಟೋಗಿರಿ, ಕೂತ್ಕೊಳ್ಳಿ.
ಇರಲಿ ಅಮ್ಮ, ಇರಲಿ ಇರಲಿ. ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ ಅಮ್ಮ, ಒಂದು ಒಳ್ಳೆ ಕಾರ್ಯ. ಇವಾಗ ಯಾವ ಥರ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀರೋ, ಸಾರ್ವಜನಿಕರ ಸೇವೆ ಮಾಡ್ತಾ ಇದ್ದೀರಾ, ಅದು ತುಂಬ ಉತ್ತಮವಾದ ಕಾರ್ಯ. ದಯವಿಟ್ಟು ನೀವು ಮುಂದೆನೂ ಇದೇ ಥರ ಇದೇ ಥರ ಒಂದು ಒಳ್ಳೆಯ ವ್ಯಕ್ತಿಯಾಗಿ ನೀವು ಬಾಳಿ ಅಂತ ನಾನು ಇಷ್ಟಪಡ್ತೀನಿ.
ಹಾ ಖಂಡಿತ ಸಾ. ಅಯ್ಯೋ ಸಾ, ಇಷ್ಟೆಲ್ಲ ನನಗೆ ಸಹಾಯ ಮಾಡಿದ್ರಿಲ್ಲ ಸಾ, ಭಾಳ ಖುಷಿ ಆಯ್ತು ಕನ್ಸ. ನೋಡ್ಕೊಳ್ಳಿ ಸಾ, ಇನ್ಮೇಲೆ ಈ ಕಾಳಮ್ಮ ಯಾವ ಥರ ಸೇವೆ ಮಾಡ್ತಾಳೆ ಅಂತ ನೋಡ್ಕೊಳ್ಳಿ ಸಾ. ಆಮೇಲೆ ಸಾ, ದಯವಿಟ್ಟು ಇದೊಂದ್ಸತಿ ನನಗೆ ನೀವು ಅವಕಾಶ ಮಾಡ್ಕೊಡ್ಬೇಕು ಸಾ. ಚುನಾವಣೆಗೆ ನಿಂತ್ಕೊಳ್ಳೋದು ಅನ್ಕೊಂಡು ಭಾಳ ಆಸೆ ಐತೀನಿ ಸಾ. ಇದೊಂದ್ಸತಿ ನೀವು ಕರುಣೆ ತೋರಿ ನನಗೆ ಒಂದು ಬೆಂಬಲ ಮಾಡ್ಕೊಡ್ಬೇಕು ಸಾ. ನನ್ನ ಕಡೆಯಿಂದ ಒಂದ ನೀವೇನಾರೇ ಒಂದ ನೀವು ನಿಂತ್ಕೊಂಡು ಓಡಾಡ್ಕೊಂಡು ನನಗೆ ಜಯಸಲಿಯಾಗಿ ಮಾಡ್ಕೊಡ್ಬೇಕು ಸಾ. ಇದೊಂದು ಮನವಿ ಸಾ.
ಓ ಖಂಡಿತ ಕಾಳಮ್ಮ, ಖಂಡಿತ. ನಿಜವಾಗ್ಲೂ ನಿಮ್ಮಂಥವ್ರು ಈ ಥರ ಬೆಳೀತಾ ಇರೋದು ನೋಡಲಿಕ್ಕೆ ಖುಷಿಯಾಗುತ್ತೆ. ಖಂಡಿತ ನಿಮ್ಮಂಥ ಒಬ್ಬ ನಾಯಕಿ ಅವಶ್ಯಕತೆ ಇದೆ ಇಲ್ಲಿ. ಹೌದು, ತುಂಬ ನಿಮ್ಮಂಥ ಒಬ್ಬರು ನಿಜ ಜನಕ್ಕೆ ಸೇವೆ ಮಾಡೋಂಥ ಮನಸ್ಸು ಎಲ್ರಿಗೂ ಬರಲ್ಲಮ್ಮ. ನಿಮ್ಮ ನಿಮ್ಮ ಬಗ್ಗೆ ಊರಲ್ಲಿ ಕೇಳಿದ ತಕ್ಷಣ ನಾನು ಖುಷಿಯಾಗ್ಬಿಡ್ತು ನನಗೆ. ನಾನು ಬರೀ ನಿಮ್ಮ ಮನೆ ಮರ್ತ್ಬಿಟ್ಟಿದ್ದೆ, ನಾನು ಅಡ್ರೆಸ್ ಕೇಳಿದೆ, ಕಾಳಮ್ಮವ್ರ ಮನೆಯಲ್ಲಿ ಅಂತ ಕೇಳಿದ ತಕ್ಷಣ ಎಷ್ಟು ಖುಷಿಯಿಂದ ಕರ್ಕೊಬಂದ್ಬಿಟ್ರು ಗೊತ್ತಾ? ಕಾಳಮ್ಮ ಅಂದರೆ ಹಾಗೆ ಹೀಗೆ ಅಂತ ತುಂಬ ಒಳ್ಳೆ ಒಂದು ಹೆಸರು ತಂದ್ಕೊಂಡಿದ್ದೀರಾ. ಅದು ಉಳಿಸ್ಕೊಂಡು ಹೋಗೋದು ನಿಮಗೆ ಬಿಟ್ಟಿದ್ದು. ಓಕೆ, ನೀವು ಏನೇ ಯಾವುದೇ ಟೈಮಲ್ಲಿ ಫೋನ್ ಮಾಡಿದ್ರು ನಾವು ನಿಮಗೆ ಯಾವಾಗಲೂ ಸಿದ್ಧವಾಗಿರ್ತೀವಿ ನಿಮ್ಮ ಸೇವೆಗೆ. ಸರಿ ಕಾಳಮ್ಮ?
ಖಂಡಿತ ಸಾ, ಖಂಡಿತ ಸಾ. ಸಾ ನಾನು ಅಷ್ಟೇ ಸಾ, ನಿಮ್ಮ ಋಣವ ಯಾವತ್ತೂ ಮರೆಯಕ್ಕಿಲ್ಲ ಸಾ. ನಾನು ಸಹ ತಂದ್ಕೊಟ್ಟೆ ನೂರು ಕೋಟಿ ಬಾಳ ಅಂತ ಚಿನ್ನ ತಂದ್ಕೊಟ್ಟೆ ಸಾ. ಸರಿಯಾ ಸಾ? ಅದನ್ನ ನೀವು ಉಪಯೋಗಿಸಿ ನಾನು ಇವಳಿಗೂ ಸಲ್ಬೇಕಲ್ಲ ಅಂತ ತಂದ್ಕೊಟ್ಟಿದ್ರಲ್ಲ ಸಾ ದುಡ್ಡ, ಅದು ಸಾ ಅದು ನನ್ಗೆ ಭಾಳ ಮುನ್ಸ್ಕೊತ್ರಾಗ್ಬಿಟ್ಟದೆ ಸಾ. ಸರಿಯಾ ಸಾ? ಹ್ಞೂ ಆಯಿತು ಸಾ, ನೀವು ಆಗಾಗ ಬನ್ನಿ, ಊಟ ಗೀಟ ಮಾಡ್ಕೊಂಡು ಹೋಗಿವ್ರಂತೆ.
ನೋಡಿ, ಮೊದಲು ಮನೆ ಒಂದು ಕಟ್ಟಿಸ್ಕೊಬಿಡಿ ಕಾಳಮ್ಮ. ನಾನು ಹೇಳ್ತೀನಿ ಕೇಳಿ, ಮೊದಲು ಮನೆ ಚೆನ್ನಾಗಿರಲಿ.
ತಗೊಬತ್ತೀನಿ ಮನೆಯ.
ಹಾಂ ಕಾಳಮ್ಮ, ಇದೇನು ಹೇಳ್ತೀರಾ, ಮನೆ ಎಲ್ಲಿ ತಗೊಬತ್ತೀರಾ?
ಕಟ್ಟಿರೋ ಮನೆ ಏನಾದ್ರು ಶಿಫ್ಟ್ ಮಾಡ್ಬೋದಂತಲ್ಲ ಸಾ?
ಹಾಂ ಹಾಂ
ಅಂತ ಒಂದು ಮನೆ ತಕೊಂಡು ತಗೊಬಂದು ಮಡಿಕತ್ತೀನಿ ಇಲ್ಲಿಗೆ. ಅಯ್ಯೋ ಸಾ, ನಮ್ಗೆ ಹೇಗೆ ಗೊತ್ತಾ ಸಾ, ಜನ ಸೇವೆ ಮಾಡ್ಬೇಕಾ, ಎದ್ದು ಬಿದ್ದು ಜನಗಳು ಬರ್ತಾ ಇರ್ತಾರ. ಈಗ ಬ್ಯಾರೆ ಊರ್ಗಾರೆ ಸಾ, ಈಗ ನಾವೇನೋ ಕಾರೋ ಪಾರೋ ಇರ್ತಾವ ತಿರಿಕ ಬಂದ್ಬಿಡ್ತೀವಿ ಅನ್ಕೊಳ್ಳಿ. ಬಡಬಗ್ರು ಹೆಂಗ್ ಮಾಡ್ಬೇಕು? ಕಾಲಲ್ಲಿ ನೋಡ್ಕೊ ಬಂದಾರ, ಸೈಕಲಲ್ಲಿ ಓಡ್ಸ್ಕೊ ಬಂದಾರ, ಅವ್ರಿಗೆ ಹಿಂಸೆ ಆಗೋದು ಬೇಡ ಸಾ. ನಮಗೆ ತೊಂದರೆ ಆದ್ರೂ ಸಿಕ್ಕಿಲ್ಲ ಸಾ. ಅದಕ್ಕೆ ಯಾರಿಗೂ ಹೇಳಿನಿ ಸಾ, ಮನೆ ನೋಡಕ್ಕೆ ತಗೊಬತ್ತು ಒಂದು ತಕತೀನಿ ಒಂದು ಮನೆ ಒಟ್ಟಿಗೆ ತಗೊಬಂದು ಮಡಿಕತ್ತೀನಿ.
ಹೇಗೋ ಕಾಳಮ್ಮ, ಒಟ್ಟಿಗೆ ಇದೇ ಥರ ನೀವು ಜನಸೇವೆ ಮಾಡಿಕೊಂಡು ಚೆಂದಾಗಿ ನೆಮ್ಮದಿಗಿರಿ, ಸರಿನಾ?
ಏನೋ ದೇವ್ರ ದಯ ಸಾ.
ಓಕೆ ಕಾಳಮ್ಮ, ಮತ್ತು ನಾನು ಹೊರಡ್ತೀನಿ ಮತ್ತೆ.
ಸಾ ಚಿನ್ನದ ಗಳಸಲ್ಲಿ ಕಾಪಿ ಕುಡಿಬೋದಾಗಿತ್ತಲ್ಲ.
ಓ, ನೆಕ್ಸ್ಟ್ ಟೈಮ್ ಬರ್ತೀನಿ, ಖಂಡಿತ ಊಟಕ್ಕೆ ಬರ್ತೀನಿ.
ಬನ್ನಿ ಸಾ, ಬನ್ನಿ ಸಾ, ಚಿನ್ನದ ತಟ್ಟಲ್ಲಿ ಕೋಳಿ ಬಣ್ಣ ಹೆಸರು ಮಾಡ್ಕೊಂಡ್ರೆ ಉಂಡುಟ್ಟೋಗಿವ್ರಿ.
ಹಾಂ ಸರಿ ಕಾಳಮ್ಮ, ಆಯಿತು ಬರ್ತೀನಿ.
ಬನ್ನಿ ಸಾ, ಬನ್ನಿ ಸಾ, ದೇವ್ರು ಒಳ್ಳೇದ್ ಮಾಡ್ಲಿ. ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಿ? ಗೊತ್ತಾಯ್ತಾ ಯಾರು ಅಂತ? ಬಹುದೂರ್ ಕಾಳಮ್ಮ. ಹಾ, ಅದೇ ಚಿನ್ನ ಸಿಕ್ಕಿತಲ್ರ, ಅದಕ್ಕೆ ಹ್ಞೂ, ಸರ್ಕಾರದ ಕಡೆಯಿಂದವ ನನ್ನ ಮೆಚ್ಚಿ ತಂದ್ಕೊಟ್ಲಲ್ಲ, ಹೊಲ್ದಲ್ಲಿ ಸಿಕ್ಕಿರೋ ಮಡಿಕೋಬೋದಾಗಿತ್ತಾನೆ. ನಾನು ಮಡಿಕಲ್ದಿಲ್ಲ. ನೀವೇನಾರು ಅಂದ್ಕೊಳ್ಳಿ, ನನಗೆ ಸತ್ಯ ಧರ್ಮ ಬಿಟ್ಟು ನಾನು ನೋಡ್ದೋಳೆ ಅಲ್ಲ. ನಾನು ಆಗ್ಲಿಂದನೂ ಅಷ್ಟೇ, ಈಗಲೂ ಅಷ್ಟೇ. ಹಂಗೆ ಈಗ ಸದ್ಯಕ್ಕೆ ಹೆಂಗೋ ಆ ಭಗವಂತ ಕಂಡುಬಿಟ್ಬಿಟ್ಟ. ಆಗೋಸಿ ಕಿಡ್ನಿ ಮಾರಿರೋ ದುಡ್ಡು ಬತ್ತು ಒಂದು ಎಂಟು ಕೋಟಿ, ಈಗ ಮೂವತ್ತು ಕೋಟಿ. ಅದಕ್ಕೆ ಒಂದು ಮನೆ ತಗೊಬರೋದು ಅನ್ಕೊಂಡು ಹೋಗಿದೆ ಮೈಸೂರು ದಿಕ್ಕ. ನೋಡ್ತೀನಿ, ನಾಳೆ ಕೊನಾಡ್ದು ಬನ್ನಿ ಕೊಡ್ತೀವಿ ಅಂದಾರ ಮನೆಯ, ತಗೊಬತ್ತೀನಿ, ತಗೊಬಂದು ಕುಣ್ಸ್ಕೊತೀನಿ. ಮೈಸೂರು ಬೆಂಗಳೂರಿಗೆ ಹೋಗ್ಬೋದು, ನನ್ಗೆಲ್ಲ ಎಲ್ಲವೂ ಹಿಡಿಯಕ್ಕಿಲ್ಲ. ನಮ್ಮ ಜಾಗ ಅಲ್ವರ. ಈಗ ಬರೋ ಚುನಾವಣೆ ನಿಂತ್ಕೋಬೇಕು, ಗೆದ್ದಿ ಜನಗಳು ಸೇವೆ ಮಾಡ್ಬೇಕು ಅನ್ಕೊಂಡಿವ್ನಿ. ಅದಕ್ಕೆ ಸುಮ್ಮನೆ ತಗೆ ಅಲ್ಲಿ ಇಲ್ಲಿ ಏನು ಓಡಾಡಿರಿ ಹೇಳಿ ನೀವೇ. ಅದಕ್ಕೆ ಎಲ್ಗೂ ಓಡಾಡೋದು ಬೇಡ, ಏನು ಬೇಡ ಅನ್ಕೊಂಡು ಸುಮ್ಮನೆ ತಗೆ ಹಂಗೋ ಕಾಲ ಕಳೆಯೋದು ತಗೆ ಜನಗಳ ಸೇವೆ ಮಾಡ್ಕೊಂಡು. ಅದಕ್ಕೆ ಅಯ್ಯೋ ಏನು ಮಾಡಿರಿ ಹೇಳಿ. ಅಯ್ಯೋ ದೇವರು ಕಂಡ್ಬಿಟ್ಬಿಟ್ಟ. ಕಷ್ಟಪಟ್ಟವ್ರಿಗೆ ಯಾವತ್ತಿರೋ ಸುಖನೇ ಅಲ್ವಾ? ಏನಾರ ಅನ್ಕೊಳ್ಳಿ. ಇವಳು ಜಯಕ್ಕ ನಿಮ್ ಕಂಡಂಗೆ ಕಾಳಿ ಕಾಳಿ ಅನ್ಕೊಂಡು ಅಷ್ಟು ಚೆನ್ನಾಗಿ ಮಾತಾಡ್ತಿದ್ಲು. ನಂತ ದುಡ್ಡು ಬಂದದೆ ಅನ್ಕೊಂಡು ಮಾತನೇ ಬಿಟ್ಬಿಟ್ರಲ್ಲ ಚೆನ್ನಾಗಿ ಕಾಳಿ ನೀವೇ. ಇವ್ರು ಕೇಳಿ ಬಂದು ಹೋಗ ಹಿಂಗು ಹೊಟ್ಟೆವ್ರಿ ಮಾಡ್ಯಾರ ಹೇಳಿ ನೀವೇ. ಬಾಯಲ್ಲಿ ಇಟ್ಟಕ್ಕ ಹೊಟ್ಟೆವ್ರಿ ಕರ್ಬ್ಲು ಮಾಡ್ಯಾರು. ನೀವೇನಾರ ಅನ್ಕೊಳ್ಳಿ, ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕರೆ ಭಾಳ ಕರ್ಬ್ಲಿರು. ಅವ್ರ ಮುಂದ್ಗಡೆ ನಾನು ಇನ್ನೂ ಚೆನ್ನಾಗಿ ಬೆಳೆದು ತೋರಿಸ್ತೀನಿ. ನಾನು ಎಲ್ಲವ ಊರಲ್ಲೆಲ್ಲ ಕಾಳವ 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 ಅನ್ಕೊಂಡು ಅಷ್ಟು ಆಸೆ ಮಾಡ್ತಾರಲ್ಲ, ಅಕ್ಕೆ ಹೊಟ್ಟೆವ್ರಿ ಕಣ್ರಪ್ಪ, ಹೊಟ್ಟೆವ್ರಿ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವ ನನಗೆ ನೀಡಿ. ನೋಡಿ, ಜಯಕ್ಕ ನಿಂತ್ಕೊಂಡಳಂತೆ, ಅವಳಿಗೆ ಯಾರು ಓಟ್ ಹಾಕ್ಬಾರ್ದು ನೀವು, ಒಂದು ಓಟ್ನು ಹಾಕ್ಬಾರ್ದು. ನನಗೆ ಓಟ್ ಹಾಕಿ ಗೆಲ್ಸಿ, ನಾನು ಸೇವೆ ಮಾಡ್ತೀನಿ ಜನಗಳ್ದ. ಸರಿರಪ್ಪ, ಬರೋಣ ಮತ್ತೆ. ಹಂಗೆ ವಿಡಿಯೋ ಹೆಂಗನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರ್ತೀವಿ ಮತ್ತೆ, ನಮಸ್ಕಾರ. ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವ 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 ಶಿವ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.